ಗ್ಯಾರಂಟಿ ಅನುಷ್ಠಾನ 5 ಗ್ಯಾರಂಟಿ ಇದೆ. ಅದರ ಅನುಷ್ಠಾನಕ್ಕೆ ರಾಜ್ಯ ಮಟ್ಟದ ಸಮಿತಿ ಮಾಡಿದ್ದೀವಿ. ಅದು ಬಹಳ ಲೇಟಾಗಿ ಆಯಿತು. ಆದರೂ ಕೆಲವರೆಲ್ಲ ಜವಾಬ್ದಾರಿ ತೆಗೆದುಕೊಂಡಿರಲಿಲ್ಲ. ಈಗ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ, ಪ್ರತಿ ತಾಲೂಕು ಮಟ್ಟದಲ್ಲೂ ಸದಸ್ಯರಿದ್ದಾರೆ, ಜಿಲ್ಲಾ ಮಟ್ಟದಲ್ಲೂ ಸದಸ್ಯರಿದ್ದಾರೆ. ಸೊ ಸಮಿತಿಗಳಿಗೆ ಪ್ರತಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಅವರಿಗೆ ನಾವು ಕಚೇರಿಗಳು ಕೊಡ್ತೀವಿ, ತಾಲೂಕು ಮಟ್ಟದಲ್ಲೂ ಕಚೇರಿ ಕೊಡ್ತೀವಿ, ಅಸೆಂಬ್ಲಿ ಮಟ್ಟದಲ್ಲೂ ಕಚೇರಿಗಳು ಕೊಡ್ತೀವಿ. ಬೆಂಗಳೂರು ನಗರದಲ್ಲೂ ಕೂಡ ಎಲ್ಲ ಅಸೆಂಬ್ಲಿ ಮಟ್ಟದಲ್ಲಿ ಒಂದೊಂದು ಅವರಿಗೆ ಕೆಲಸ ಮಾಡೋಕ್ಕೆ ಒಂದು ಕಚೇರಿ ಕೊಡ್ತೀವಿ. ಅವರಿಗೆ ಸಂಭಾವನೆ ಕೂಡ ಕೊಡ್ತೀವಿ. 50,000 ರೂಪಾಯಿ ಜಿಲ್ಲಾ ಮಟ್ಟದಲ್ಲಿ, 20-25 ಸಾವಿರ ರೂಪಾಯಿ ತಾಲೂಕು ಮಟ್ಟದಲ್ಲಿ ಕೊಡ್ತೀವಿ. ಯಾರ್ಯಾರಿಗೆ ಸಮಿತಿಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಯಾರ್ಯಾರಿಗೆ ಅದಕ್ಕೆ ಸೌಲಭ್ಯಗಳು ಸಿಗಬೇಕು, ಆ ಗ್ಯಾರಂಟಿಗಳನ್ನೆಲ್ಲ ರೆಕ್ಟಿಫೈ ಮಾಡೋಂಥ ಕೆಲಸ ಅವ್ರು ಮಾಡ್ತಾರೆ. ಜನರ ಜೊತೆ ಸಂಪರ್ಕದಲ್ಲಿ ಇರ್ತಾರೆ. ಸೊ ಅದಕ್ಕೆ ಇವತ್ತು ನಾನು ಹಿಂದೆ ರಾಮನಗರದಲ್ಲಿ ಕೂಡ ಅದನ್ನು ಉದ್ಘಾಟನೆ ಮಾಡಿದ್ದೆ, ನಾನು ಹೋಗಿದ್ದೆ. ಇಲ್ಲೂ ಕೂಡ ಬೆಂಗಳೂರು ನಗರದಲ್ಲಿ ನಮ್ಮ ಜಿ ಕೃಷ್ಣಪ್ಪನವರು ಹಿರಿಯ ಮುಖಂಡರುಗಳು, ಅವ್ರನ್ನ ನೇಮಕ ಮಾಡಿದ್ವಿ. ಇನ್ನು ಎಲ್ಲೆಲ್ಲಿ ವೇಕೆನ್ಸಿ ಇದೆ ಅವನ್ನೆಲ್ಲ ನೆಕ್ಸ್ಟ್ 15 ದಿನದಲ್ಲಿ ಅದನ್ನೆಲ್ಲ ತುಂಬಿಸುವಂಥ ಕೆಲಸ ಮಾಡಿ ಅವ್ರನ್ನೆಲ್ಲ ಗ್ಯಾರಂಟಿ ಯಾರು ಪಡ್ಕೊಳ್ತಾ ಇದ್ದಾರೆ, ಕಾಂಗ್ರೆಸ್ ಯೋಜನೆಗಳ ಫಲಾನುಭವಿಗಳು, ಅವ್ರನ್ನೆಲ್ಲ ಭೇಟಿ ಮಾಡಲಿಕ್ಕೆ ಅವಕಾಶ ಮಾಡಿ.
ಸರ್, ಈಗ ರಾಜಕಾಲುವೆ ಒತ್ತುವರಿ ಮಾಡಿ ಸ್ಟೇ ಇರುವಂಥ ಪ್ರಕರಣಗಳನ್ನು ವೆಕೆಟ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಈಗ ನಟ ದರ್ಶನ್ ಸೇರಿದಂತೆ ಹಲವಾರು ಜನ ಕೂಡ ಸ್ಟೇ ತಂದಿದ್ದಾರೆ ಸರ್. ಅಂತ ಪ್ರಕರಣಗಳಿಗೆ ಹೇಗೆ ಸರ್?
ಯಾರಷ್ಟೇ ನೀನು ಸ್ಟೇಟಲ್ಲಿ, ನಾ ಸ್ಟೇಟಲ್ಲಿ, ಇನ್ನೊಬ್ಬ ಸ್ಟೇಟಲ್ಲಿ ಕಾನೂನು ಪ್ರಕಾರ ಯಾವುದಿದೆ ಅವೆಲ್ಲ ಕೂಡ ವೆಕೆಟ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿ.
ಸರ್, ನೀರಿನ ದರ ಏನಾದ್ರು sir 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 BBMP election sir.
Sir, BBMP election London ಮಾದರಿಯಲ್ಲಿ BBMP election London ಮಾದರಿಯಲ್ಲಿ BBMP election ಮಾಡ್ತೀವಿ ಹೆಂಗೆ ಸರ್?
BBMP election ಬಗ್ಗೆ ಸರ್.
ನನಗೆ ಗೊತ್ತಿಲ್ಲ.
Okay sir.
ಹಾಂ ಸರ್.
Karnataka ಬೆಂಗಳೂರಲ್ಲಿ ನಾವು ಎಲೆಕ್ಷನ್ ಮಾಡಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ರಿಸರ್ವೇಷನ್ ಮಾಡ್ತೀವಿ.
ಯಾವಾಗ ಸರ್ ಎಲೆಕ್ಷನ್?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.